ಖಾಸಗಿ ಕ್ಯಾಬ್ ಆ್ಯಪ್ಗಳ ಸರ್ಜ್ ಪ್ರೈಸಿಂಗ್ ಮತ್ತು ಹೆಚ್ಚುವರಿ ಶುಲ್ಕಗಳಿಂದ ಬೇಸತ್ತಿರುವ ಸಾಮಾನ್ಯ ಜನರಿಗೆ ಇದೀಗ ದೊಡ್ಡ ಸುದ್ದಿ. ಓಲಾ ಮತ್ತು ಉಬರ್ನಂತಹ ಕಂಪನಿಗಳ ಏಕಪಕ್ಷೀಯ ದರ ವ್ಯವಸ್ಥೆಗೆ ಬ್ರೇಕ್ ಹಾಕಲು ಕೇಂದ್ರ ಸರ್ಕಾರವೇ ಹೊಸ ಹೆಜ್ಜೆ ಇಟ್ಟಿದೆ. ಇಂದಿನಿಂದ ದೇಶದಲ್ಲಿ ಅಧಿಕೃತವಾಗಿ ಆರಂಭಗೊಂಡಿರುವ ಭಾರತ್ ಟ್ಯಾಕ್ಸಿ ಕಮಿಷನ್ ರಹಿತ ವ್ಯವಸ್ಥೆ, ಪಾರದರ್ಶಕ ದರಗಳು ಮತ್ತು ಸರ್ಜ್ ಪ್ರೈಸಿಂಗ್ ಇಲ್ಲದ ಸೇವೆಯೊಂದಿಗೆ ಸಾಮಾನ್ಯ ಜನರಿಗೆ ಹೊಸ ಪರ್ಯಾಯವಾಗಿ ಹೊರಹೊಮ್ಮಿದೆ. ಹಾಗಾದರೆ ಭಾರತ್ ಟ್ಯಾಕ್ಸಿ ಎಂದರೇನು, ದರ ಎಷ್ಟು, ಯಾವ ನಗರಗಳಲ್ಲಿ ಆರಂಭವಾಗಿದೆ ಮತ್ತು ಬೆಂಗಳೂರಿಗೆ ಯಾವಾಗ ಬರುತ್ತದೆ? ಈ ಎಲ್ಲ ಮಾಹಿತಿಯೊಂದಿಗೆ ಇದು ಇಂದಿನ ವಿಶೇಷ ವರದಿ. ಈ ಸಮಸ್ಯೆ ಕೇವಲ ನಿಮ್ಮದಲ್ಲ, ಇಡೀ ದೇಶದ ಜನರ ಸಮಸ್ಯೆ. ಓಲಾ, ಉಬರ್ನಂತಹ ಖಾಸಗಿ ಕಂಪನಿಗಳ ಆಟಾಟೋಪಕ್ಕೆ ಬ್ರೇಕ್ ಹಾಕಲು ಈಗ ಕೇಂದ್ರ ಸರ್ಕಾರವೇ ನೇರವಾಗಿ ಫೀಲ್ಡಿಗೆ ಇಳಿದಿದೆ. ಇಂದಿನಿಂದ, ಅಂದರೆ ಜನವರಿ ಒಂದರಿಂದ ದೇಶದಾದ್ಯಂತ ಅಧಿಕೃತವಾಗಿ ಭಾರತ್ ಟ್ಯಾಕ್ಸಿ ಸೇವೆ ಆರಂಭವಾಗಿದೆ. ಇದು ಯಾವುದೇ ಖಾಸಗಿ ಕಂಪನಿ ಅಲ್ಲ, ಇದು ನಮ್ಮದೇ ಸರ್ಕಾರದ ಸಹಕಾರಿ ವೇದಿಕೆ. ಹಾಗಾದರೆ ಭಾರತ್ ಟ್ಯಾಕ್ಸಿಯ ವಿಶೇಷತೆ ಏನು? ಇದರ ದರ ಎಷ್ಟು? ಸಾಮಾನ್ಯ ಜನರಿಗೆ ಇದರಿಂದ ಏನು ಲಾಭ? ಈ ಎಲ್ಲ ಪ್ರಶ್ನೆಗಳಿಗೆ ಪಕ್ಕಾ ಮಾಹಿತಿಯೊಂದಿಗೆ ಉತ್ತರವನ್ನು ಈಗಲೇ ನೋಡೋಣ. ಏನಿದು ಭಾರತ್ ಟ್ಯಾಕ್ಸಿ? ಯಾಕೆ ಬೆಸ್ಟ್? ಭಾರತ್ ಟ್ಯಾಕ್ಸಿ ದೇಶದ ಮೊದಲ ಸರ್ಕಾರಿ ಸಬ್ಸಿಡಿ ಹೊಂದಿರುವ ಕಮಿಷನ್ ರಹಿತ ಟ್ಯಾಕ್ಸಿ ಸೇವೆ ಆಗಿದೆ. ಅಂದರೆ ಡ್ರೈವರ್ಗಳು ತಾವು ದುಡಿದ ಹಣದಲ್ಲಿ ಯಾವುದೇ ಕಂಪನಿಗೆ ಕಮಿಷನ್ ಕೊಡಬೇಕಾಗಿಲ್ಲ. ಇದರ ಪರಿಣಾಮವಾಗಿ ಪ್ರಯಾಣಿಕರಿಗೆ ಕಡಿಮೆ ದರದಲ್ಲಿ ಟ್ಯಾಕ್ಸಿ ಸೇವೆ ಲಭ್ಯವಾಗುತ್ತದೆ. ಡ್ರೈವರ್ಗಳಿಗೆ ಪೂರ್ಣ ಆದಾಯದ ಲಾಭ ಸಿಗುತ್ತದೆ. ಈ ಸೇವೆ ಸದ್ಯಕ್ಕೆ ದೆಹಲಿಯಲ್ಲಿ ಆರಂಭವಾಗಿದ್ದು, ಶೀಘ್ರದಲ್ಲೇ ಬೆಂಗಳೂರು ಸೇರಿದಂತೆ ಇತರ ಪ್ರಮುಖ ನಗರಗಳಿಗೂ ವಿಸ್ತರಿಸುವ ಸಾಧ್ಯತೆ ಇದೆ. ಏನಿದು ಭಾರತ್ ಟ್ಯಾಕ್ಸಿ? ಯಾಕೆ ಬೆಸ್ಟ್? ಭಾರತ್ ಟ್ಯಾಕ್ಸಿ ದೇಶದ ಮೊದಲ ಸರ್ಕಾರಿ ಸಬ್ಸಿಡಿ ಹೊಂದಿರುವ ಕಮಿಷನ್ ರಹಿತ ಟ್ಯಾಕ್ಸಿ ಸೇವೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ಸೇವೆಯಲ್ಲಿ ಡ್ರೈವರ್ಗಳು ತಾವು ದುಡಿದ ಹಣದಲ್ಲಿ ಯಾವುದೇ ಖಾಸಗಿ ಕಂಪನಿಗೆ ಕಮಿಷನ್ ನೀಡುವ ಅಗತ್ಯವಿಲ್ಲ. ಇದರಿಂದ ಒಂದು ಕಡೆ ಡ್ರೈವರ್ಗಳಿಗೆ ಸಂಪೂರ್ಣ ಆದಾಯ ಸಿಗುತ್ತಿದ್ದರೆ, ಮತ್ತೊಂದು ಕಡೆ ಪ್ರಯಾಣಿಕರಿಗೆ ಕಡಿಮೆ ದರದಲ್ಲಿ ಸುರಕ್ಷಿತ ಟ್ಯಾಕ್ಸಿ ಸೇವೆ ಲಭ್ಯವಾಗುತ್ತದೆ. ಈ ಹೊಸ ವ್ಯವಸ್ಥೆ ಸದ್ಯಕ್ಕೆ ರಾಜಧಾನಿ ದೆಹಲಿಯಲ್ಲಿ ಆರಂಭಗೊಂಡಿದ್ದು, ಮುಂದಿನ ದಿನಗಳಲ್ಲಿ ಬೆಂಗಳೂರು ಸೇರಿದಂತೆ ದೇಶದ ಇತರ ಪ್ರಮುಖ ನಗರಗಳಿಗೆ ವಿಸ್ತರಿಸುವ ಯೋಜನೆ ಇದೆ. ಜೇಬಿಗೆ ಹೊರೆ ಇಲ್ಲದ ದರ ಪಟ್ಟಿ. ಖಾಸಗಿ ಆ್ಯಪ್ಗಳಲ್ಲಿ ಮನಸ್ಸಿಗೆ ಬಂದಂತೆ ದರ ವಿಧಿಸುವುದು ಸಾಮಾನ್ಯ. ಆದರೆ ಭಾರತ್ ಟ್ಯಾಕ್ಸಿಯಲ್ಲಿ ಪಾರದರ್ಶಕ ಮತ್ತು ನಿಗದಿತ ದರ ವ್ಯವಸ್ಥೆ ಜಾರಿಗೆ ಬಂದಿದೆ. ಆರಂಭಿಕ ದರ ಮೊದಲ ನಾಲ್ಕು ಕಿಲೋಮೀಟರ್ಗೆ ಕೇವಲ ಮೂವತ್ತು ರೂಪಾಯಿ ಮಾತ್ರ. ಇದು ನಿಜಕ್ಕೂ ಅತ್ಯಂತ ಅಗ್ಗದ ದರವಾಗಿದೆ. ನಂತರದ ದರ ನಾಲ್ಕರಿಂದ ಹನ್ನೆರಡು ಕಿಲೋಮೀಟರ್ವರೆಗೆ ಪ್ರತಿ ಕಿಲೋಮೀಟರ್ಗೆ ಇಪ್ಪತ್ಮೂರು ರೂಪಾಯಿ ದರ ನಿಗದಿಪಡಿಸಲಾಗಿದೆ. ದೂರದ ಪ್ರಯಾಣ ಹನ್ನೆರಡು ಕಿಲೋಮೀಟರ್ಗಿಂತ ಹೆಚ್ಚು ದೂರ ಪ್ರಯಾಣಿಸಿದರೆ ಪ್ರತಿ ಕಿಲೋಮೀಟರ್ಗೆ ಕೇವಲ ಹದಿನೆಂಟು ರೂಪಾಯಿ ಮಾತ್ರ ವಸೂಲಿ ಮಾಡಲಾಗುತ್ತದೆ. ಈ ದರ ವ್ಯವಸ್ಥೆ ಸಾಮಾನ್ಯ ಜನರ ಜೇಬಿಗೆ ತಕ್ಕಂತೆ ರೂಪಿಸಲಾಗಿದೆ.
ಮಳೆ ಬಂದ್ರೂ ರೇಟ್ ಜಾಸ್ತಿ ಇಲ್ಲ. No surge pricing. ಸಾಮಾನ್ಯವಾಗಿ ಆಫೀಸ್ ಬಿಡುವ ಸಮಯದಲ್ಲಿ ಅಥವಾ ಜೋರು ಮಳೆ ಸುರಿಯುವಾಗ ಖಾಸಗಿ ಆ್ಯಪ್ಗಳಲ್ಲಿ ದರ ಎರಡು ಪಟ್ಟು ಹೆಚ್ಚಾಗುತ್ತದೆ. ಈ ವ್ಯವಸ್ಥೆಯನ್ನು ಸರ್ಜ್ ಪ್ರೈಸಿಂಗ್ ಎಂದು ಕರೆಯಲಾಗುತ್ತದೆ. ಆದರೆ ಭಾರತ್ ಟ್ಯಾಕ್ಸಿಯಲ್ಲಿ ಸರ್ಜ್ ಪ್ರೈಸಿಂಗ್ ಎಂಬುದೇ ಇಲ್ಲ. ಹಗಲು ಇರಲಿ, ರಾತ್ರಿ ಇರಲಿ, ಮಳೆ ಬರಲಿ ಅಥವಾ ಪೀಕ್ ಅವರ್ ಆಗಿರಲಿ, ದರ ಒಂದೇ ಇರುತ್ತದೆ. ಇದಲ್ಲದೆ ಈ ಸೇವೆಯಲ್ಲಿ ಯಾವುದೇ ಗುಪ್ತ ಶುಲ್ಕಗಳು ಅಥವಾ ಹೆಚ್ಚುವರಿ ಚಾರ್ಜ್ಗಳು ಇಲ್ಲ. ಪ್ರಯಾಣಿಕರಿಗೆ ಮೊದಲೇ ತಿಳಿಸಿದ ದರವನ್ನೇ ಅಂತಿಮವಾಗಿ ವಸೂಲಿ ಮಾಡಲಾಗುತ್ತದೆ. ಇದು ಸಾಮಾನ್ಯ ಜನರಿಗೆ ದೊಡ್ಡ ನಿರಾಳತೆ ತಂದಿರುವ ವ್ಯವಸ್ಥೆಯಾಗಿದೆ. ಭಾರತ್ ಟ್ಯಾಕ್ಸಿ ಬುಕ್ ಮಾಡುವುದು ಹೇಗೆ? ಇಂದಿನ ಡಿಜಿಟಲ್ ಯುಗದಲ್ಲಿ ಟ್ಯಾಕ್ಸಿ ಬುಕ್ ಮಾಡುವುದು ತುಂಬಾ ಸುಲಭವಾಗಿದೆ. ಸರ್ಕಾರ ಪರಿಚಯಿಸಿದ ಭಾರತ್ ಟ್ಯಾಕ್ಸಿ ಸೇವೆ ಸಂಪೂರ್ಣವಾಗಿ ಆ್ಯಪ್ ಆಧಾರಿತವಾಗಿದ್ದು, ಜನರಿಗೆ ಕಡಿಮೆ ವೆಚ್ಚದಲ್ಲಿ ಸುರಕ್ಷಿತ ಪ್ರಯಾಣ ಒದಗಿಸುವ ಉದ್ದೇಶ ಹೊಂದಿದೆ. ಈ ವಿಡಿಯೋದಲ್ಲಿ ಭಾರತ್ ಟ್ಯಾಕ್ಸಿ ಅನ್ನು ಹಂತ ಹಂತವಾಗಿ ಹೇಗೆ ಬುಕ್ ಮಾಡಬೇಕು ಎಂಬ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಳ್ಳೋಣ. ಹಂತ ಒಂದು, ಆ್ಯಪ್ ಡೌನ್ಲೋಡ್ ಮಾಡುವುದು. ಮೊದಲು ನಿಮ್ಮ ಮೊಬೈಲ್ನಲ್ಲಿ ಆಂಡ್ರಾಯ್ಡ್ ಬಳಕೆದಾರರು ಗೂಗಲ್ ಪ್ಲೇ ಸ್ಟೋರ್ಗೆ ಅಥವಾ ಐಫೋನ್ ಬಳಕೆದಾರರು ಆಪಲ್ ಆ್ಯಪ್ ಸ್ಟೋರ್ಗೆ ಹೋಗಿ. ಅಲ್ಲಿ ಭಾರತ್ ಟ್ಯಾಕ್ಸಿ ರೈಡರ್ ಎಂದು ಸರ್ಚ್ ಮಾಡಿ. ಸರಿಯಾದ ಆ್ಯಪ್ ಕಂಡುಬಂದ ನಂತರ ಇನ್ಸ್ಟಾಲ್ ಡೌನ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಂತ ಎರಡು, ಡೆವಲಪರ್ ಹೆಸರು ಪರಿಶೀಲನೆ. ಆ್ಯಪ್ ಡೌನ್ಲೋಡ್ ಮಾಡುವ ಮೊದಲು ಒಂದು ಪ್ರಮುಖ ವಿಷಯ ಗಮನಿಸಬೇಕು. ಆ್ಯಪ್ನ ಡೆವಲಪರ್ ನೇಮ್ ಸಹಕಾರ್ ಟ್ಯಾಕ್ಸಿ ಕೋಆಪರೇಟಿವ್ ಲಿಮಿಟೆಡ್ ಆಗಿದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಇದರಿಂದ ನೀವು ಸರಿಯಾದ, ಅಧಿಕೃತ ಸರ್ಕಾರಿ ಬೆಂಬಲಿತ ಆ್ಯಪ್ ಅನ್ನು ಡೌನ್ಲೋಡ್ ಮಾಡುತ್ತಿರುವುದು ಖಚಿತವಾಗುತ್ತದೆ. ಹಂತ ಮೂರು, ಲಾಗಿನ್ ಪ್ರಕ್ರಿಯೆ. ಆ್ಯಪ್ ಡೌನ್ಲೋಡ್ ಆದ ನಂತರ ಅದನ್ನು ಓಪನ್ ಮಾಡಿ. ನಿಮ್ಮ ಮೊಬೈಲ್ ನಂಬರ್ ನಮೂದಿಸಿ. ನಂತರ ನಿಮ್ಮ ನಂಬರ್ಗೆ ಒ ಟಿ ಪಿ ಬರುತ್ತದೆ. ಆ ಒ ಟಿ ಪಿಯನ್ನು ಆ್ಯಪ್ನಲ್ಲಿ ಹಾಕಿದರೆ ನೀವು ಸುಲಭವಾಗಿ ಲಾಗಿನ್ ಆಗಬಹುದು. ಇಲ್ಲಿ ಯಾವುದೇ ಪಾಸ್ವರ್ಡ್ ನೆನಪಿಟ್ಟುಕೊಳ್ಳುವ ಅಗತ್ಯವಿಲ್ಲ. ಹಂತ ನಾಲ್ಕು, ವಾಹನ ಆಯ್ಕೆ ಮತ್ತು ಬುಕ್ಕಿಂಗ್. ಲಾಗಿನ್ ಆದ ನಂತರ ನಿಮ್ಮ ಪ್ರಯಾಣದ ಅಗತ್ಯಕ್ಕೆ ಅನುಗುಣವಾಗಿ ವಿವಿಧ ವಾಹನಗಳ ಆಯ್ಕೆ ಲಭ್ಯವಿದೆ. ನೀವು ಬೇಕಾದಂತೆ ಬೈಕ್ ಟ್ಯಾಕ್ಸಿ, ಆಟೋ, ಎಸಿ ಅಥವಾ ನಾನ್ ಎಸಿ ಕಾರು ಇವುಗಳಲ್ಲಿ ಯಾವುದನ್ನಾದರೂ ಆಯ್ಕೆ ಮಾಡಬಹುದು. ಪಿಕಪ್ ಲೊಕೇಶನ್ ಮತ್ತು ಡ್ರಾಪ್ ಲೊಕೇಶನ್ ನಮೂದಿಸಿ. ಬುಕ್ಕಿಂಗ್ ಕನ್ಫರ್ಮ್ ಮಾಡಿದರೆ ನಿಮ್ಮ ಪ್ರಯಾಣ ಸಿದ್ಧ. ಇಷ್ಟೇ ಸ್ನೇಹಿತರೆ, ಈ ರೀತಿ ಸುಲಭವಾಗಿ ನೀವು ಭಾರತ್ ಟ್ಯಾಕ್ಸಿ ಆ್ಯಪ್ ಮೂಲಕ ಟ್ಯಾಕ್ಸಿ ಬುಕ್ ಮಾಡಬಹುದು. ಸರ್ಕಾರದ ಈ ಹೊಸ ಸೇವೆ ಜನರಿಗೆ ಕಡಿಮೆ ದರದಲ್ಲಿ ಸುರಕ್ಷಿತ ಹಾಗೂ ವಿಶ್ವಾಸಾರ್ಹ ಪ್ರಯಾಣ ಒದಗಿಸುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಶಿಕ್ಷಣಾತ್ಮಕ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಒಟ್ಟಿನಲ್ಲಿ ಖಾಸಗಿ ಕ್ಯಾಬ್ ಸೇವೆಗಳ ಅನಿಯಂತ್ರಿತ ದರ ವ್ಯವಸ್ಥೆಗೆ ಪರ್ಯಾಯವಾಗಿ ಭಾರತ್ ಟ್ಯಾಕ್ಸಿ ಸಾಮಾನ್ಯ ಜನರಿಗೆ ಹೊಸ ನಿರಾಳತೆಯ ಭರವಸೆ ನೀಡುತ್ತಿದೆ. ಕಮಿಷನ್ ರಹಿತ ವ್ಯವಸ್ಥೆ, ಪಾರದರ್ಶಕ ದರ ಪಟ್ಟಿ, ಸರ್ಜ್ ಪ್ರೈಸಿಂಗ್ ಇಲ್ಲದ ನಿಯಮ, ಇವೆಲ್ಲ ಕಾರಣಗಳಿಂದ ಈ ಸೇವೆ ಜನರ ಗಮನ ಸೆಳೆಯುತ್ತಿದೆ. ಸದ್ಯ ದೆಹಲಿಯಲ್ಲಿ ಆರಂಭಗೊಂಡಿರುವ ಈ ಯೋಜನೆ ಮುಂದಿನ ದಿನಗಳಲ್ಲಿ ಬೆಂಗಳೂರು ಸೇರಿದಂತೆ ದೇಶದ ಪ್ರಮುಖ ನಗರಗಳಿಗೆ ವಿಸ್ತರಿಸುವ ನಿರೀಕ್ಷೆ ಇದೆ. ನಿಮಗೂ ಈ ಸೇವೆ ನಿಮ್ಮ ನಗರದಲ್ಲಿ ಬೇಕೇ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಇಂತಹ ಉಪಯುಕ್ತ ಮತ್ತು ಜನಪರ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರಗಳು.